3 ವರ್ಷ ಆಗಿದೆ ಯುದ್ಧ ಶುರುವಾಗಿ. 2022 ಫೆಬ್ರವರಿ ತಿಂಗಳಲ್ಲಿ ರಷ್ಯಾ ಯುಕ್ರೇನ್ ಮೇಲೆ ದಾಳಿಯನ್ನು ಆರಂಭಿಸಿತು. ನೆನಪಿದೆ ನಮಗೆಲ್ಲ, ಯುಕ್ರೇನ್ಗೆ ಮೆಡಿಕಲ್ ಓದೋದಕ್ಕೆ ಹೋಗಿದ್ದ ಸಾವಿರಾರು ಭಾರತೀಯ ವಿದ್ಯಾರ್ಥಿಗಳು, ಅವ್ರನ್ನ ವಾಪಸ್ ಕರೆಸೋ ಪ್ರಯತ್ನ, ಒದ್ದಾಟ ಎಲ್ಲವನ್ನೂ ನಾವು ನೋಡಿದ್ದೀವಿ. ಹಾಗೆ ಶುರುವಾದ ಯುದ್ಧ ಇವತ್ತಿನ ತನಕ ಮುಗಿತಾ ಇಲ್ಲ. ವಾರ 15 ದಿವಸದಲ್ಲಿ ಮುಗಿದ್ಬಿಡುತ್ತೆ ಈ ಯುದ್ಧ ಅನ್ನಲಾಗಿತ್ತು. ಯುಕ್ರೇನ್ USSRನ ಭಾಗ ಆಗಿತ್ತು, ಅಖಂಡ ರಷ್ಯಾದ ಭಾಗ ಆಗಿತ್ತು. USSRನ ಪತನದ ನಂತರ ಪ್ರತ್ಯೇಕ ರಾಷ್ಟ್ರ ಆಯಿತು. ಸದಾ ಕಾಲ ರಷ್ಯಾದ ಭಯದಲ್ಲೇ ಬದುಕ್ತಾ ಇದ್ದಂಥ ದೇಶ. ನ್ಯಾಟೋ ಅರ್ಥಾತ್ North Atlantic Treaty Organisation, cold ವಾರ್ನ ಸಂದರ್ಭದಲ್ಲಿ ರಷ್ಯಾದ ವಿರುದ್ಧ ಹುಟ್ಟಿಕೊಂಡಂಥ ಮೈತ್ರಿ ಇದು. ಆ ಮೈತ್ರಿಗೆ ಯುಕ್ರೇನ್ ಅನ್ನು ಸೇರಿಸಿಕೊಳ್ಳಬೇಕು ಅಂತ ನ್ಯಾಟೋ ದೇಶಗಳ ಪ್ರಯತ್ನಿಸಿದ್ವು. ಆ ಮೈತ್ರಿಗೆ ಸೇರಿಕೊಳ್ಳಬೇಕು ಅಂತ ಯುಕ್ರೇನ್ ಪ್ರಯತ್ನಿಸಿತು. ಯಾವ ಕಾರಣಕ್ಕೂ ನೀವು ನ್ಯಾಟೋ ಒಕ್ಕೂಟವನ್ನ ಸೇರುವಂತಿಲ್ಲ ಅಂತ ರಷ್ಯಾ ಯುಕ್ರೇನಿಗೆ ವಾರ್ನಿಂಗ್ ಕೊಡ್ತು. ಯುರೋಪ್ನ 30 ದೇಶಗಳು, ಅಮೆರಿಕ, ಕೆನಡಾ ಸೇರಿದ್ರೆ 32 ದೇಶಗಳ ಮೈತ್ರಿ ಇದು. ಆ ಮೈತ್ರಿಗೆ ಸೇರುವ ಪ್ರಯತ್ನ ಯುಕ್ರೇನ್ ಮಾಡ್ತು. ಇನ್ನೇನ್ ಸೇರ್ಕೊಂಡೇ ಬಿಡ್ತು ಅನ್ನುವಾಗ ರಷ್ಯಾ ದಾಳಿ ಮಾಡಿದ್ದು. ರಷ್ಯಾಗೆ ತನ್ನ ಪಕ್ಕದ ದೇಶದಲ್ಲೇ ನ್ಯಾಟೋ ಬಂದು ಕೂತ್ಕೊಳ್ಳೋದು ಇಷ್ಟ ಇರಲಿಲ್ಲ. ನನ್ನ ಭದ್ರತೆಗೆ ಅಪಾಯಕಾರಿ ಅಂತೂ ರಷ್ಯಾ. ವಾರ್ನ್ ಮಾಡುವಷ್ಟು ಮಾಡಿ ವ್ಲಾಡಿಮಿರ್ ಪುಟಿನ್ ವ್ಲಾಡಿಮಿರ್ ಜೆಲೆನ್ಸ್ಕಿಗೆ ಎಚ್ಚರಿಕೆ ಕೊಟ್ಟು ದಾಳಿ ಆರಂಭಿಸಿದ್ರು. 3 ವರ್ಷ ಆದರೂ ಮುಗಿತಾ ಇಲ್ಲ. ಯುಕ್ರೇನ್ ಕಡೆ ಸುಮಾರು 1 ಲಕ್ಷ ಜನ ಬಲಿಯಾಗಿದ್ದಾರೆ, ರಷ್ಯಾದ 1,20,000. ನ್ಯಾಟೋ ಒಕ್ಕೂಟ ಯುಕ್ರೇನ್ಗೆ ವೆಪನ್ಸ್ ಕೊಟ್ಟಿದೆ. ಸ್ವತಃ ಡೊನಾಲ್ಡ್ ಟ್ರಂಪ್ ಹೇಳಿದ ರೀತಿಯಲ್ಲಿ ಬೈಡನ್ ಸರ್ಕಾರ $350 ಬಿಲಿಯನ್ ಆಯುಧಗಳನ್ನು ಸಪ್ಲೈ ಮಾಡಿದೆ ಯುಕ್ರೇನ್ಗೆ. ತನ್ನ ಸೈನ್ಯ, ವಿದೇಶದ ಆಯುಧಗಳನ್ನಿಟ್ಕೊಂಡು ಜೆಲೆನ್ಸ್ಕಿ ರಷ್ಯಾವನ್ನು ಎದುರಿಸ್ತಾ ಇದ್ದಾರೆ.
ಈ ಮಧ್ಯೆ ಇತ್ತೀಚೆಗೆ ನಡೆದ ಅಮೆರಿಕದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಝೆಲೆನ್ಸ್ಕಿ ಪೆನ್ಸಿಲ್ವೇನಿಯಾಗೆ ಬಂದು ಬೈಡನ್ರ ಪರವಾಗಿ ಪ್ರಚಾರ ಮಾಡಿದ್ರು ಅನ್ನುವ ಸಿಟ್ಟು. ಮಾತುಕತೆಯ ವೇಳೆ ಆ ವಿಷಯ ಕೂಡ ಬರುತ್ತೆ. ನಮ್ಮ ಅಪೋಸಿಟ್ ಪಾರ್ಟಿಯ ಪರವಾಗಿ ನೀವು ಪ್ರಚಾರ ಮಾಡಿದ್ದೀರಿ, ಆದರೂ ನಮ್ಮ ಅಧ್ಯಕ್ಷರಿಗೆ ನಿಮ್ಮ ದೇಶದ ಮೇಲೆ ಪ್ರೀತಿ ಇದೆ ಅಂತಾರ. ಕದನ ವಿರಾಮ ಘೋಷಿಸಬೇಕು ಅನ್ನೋದು ಅಮೆರಿಕದ ಪ್ರಯತ್ನ. ಝೆಲೆನ್ಸ್ಕಿ ಒಪ್ತಿಲ್ಲ. ಆನ್ what terms ಅಂತಾರವ್ರು. ಯಾವ ಟರ್ಮ್ಗಳ ಆಧಾರದ ಮೇಲೆ ಕದನ ವಿರಾಮ ಆಗಬೇಕು ಅಂತ ಟ್ರಂಪ್ ಬಯಸ್ತಾ ಇದ್ದಾರಲ್ಲ, ಅವೆಲ್ಲವೂ ಯುಕ್ರೇನಿಗೆ ವಿರುದ್ಧ ಇದ್ದಾವೆ. ರಷ್ಯಾ ಇಲ್ಲಿ ತನಕ ಯುಕ್ರೇನಿನ ಎಷ್ಟು ಭೂಭಾಗಗಳನ್ನು ಗೆದ್ದುಕೊಂಡಿದೆಯೋ ಎಲ್ಲ ರಷ್ಯಾದ್ದೇ. ಆದ್ರೆ ಯುಕ್ರೇನ್ ರಷ್ಯಾದ ಒಳಗೆ ಎಲ್ಲೆಲ್ಲಿ ಹೋಗಿದೆಯಲ್ಲ ವಾಪಸ್ ಬರ್ಬೇಕಂತೆ. ರಷ್ಯಾದ ದಾಳಿಯಿಂದ ಯುಕ್ರೇನ್ನಲ್ಲಿ ಆದ ನಷ್ಟಕ್ಕೆ ಯಾವುದೇ ಪರಿಹಾರ ಇಲ್ಲ. ಇವೆಲ್ಲವೂ ರಷ್ಯಾದ ಪರವಾಗೇ ಇದ್ದಾವೆ ಅಂತ ಝೆಲೆನ್ಸ್ಕಿ ಅಸಮಾಧಾನ. ಅದಕ್ಕೆ ನಿಮ್ಮ ಹತ್ರ ನಮ್ಮನ್ನು ಬಿಟ್ಟರೆ ಬೇರೆ ಏನೂ ಉಳಿದಿಲ್ಲ ಅಂದ್ಬಿಟ್ರು ಡೊನಾಲ್ಡ್ ಟ್ರಂಪ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.